ಮುಂಡಗೋಡ ತಾಲೂಕಾಸ್ಪತ್ರೆಗೆ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಭೇಟಿ ನೀಡಿ ವೈದ್ಯರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ.
ನೋಡಿ, ಹೀಗಿದ್ದಾಗ ಯಾಕೆ ಡಿಸ್ಚಾರ್ಜ್ ಮಾಡಬೇಕು? ಏನಾಗುತ್ತೆ ಡಿಸ್ಚಾರ್ಜ್ ಮಾಡೋದು?
ಸ್ವಲ್ಪ ಮೆಂಟಲ್ ಇದಾದ್ರು ಆಗ್ಬೇಕಲ್ಲ ಪಾಪ ಅವಳು.
ಏನು ಆಸ್ಪತ್ರೆ ಮನೇಲಿ ಏನಿದೆ ಅವ್ರ ಕಡೆ? ಏನು ಟ್ರೀಟ್ಮೆಂಟ್ ಮಾಡಲಿಕ್ಕೆಲ್ಲ ಇದೆ ಆಸ್ಪತ್ರೆ ಇದೆ ಮನೇಲಿ? ಒಂದು ದಿವಸ ಇಟ್ಕೊಂಡು ಗಂಟೆಗೆಲ್ಲ ಖರ್ಚಾಗೋದಿದೆ. ಅವ್ರು ಊಟ ಗೀಟ ಎಲ್ಲ ಕೊಟ್ಟಾಗಿದೆ ನೋಡಿ, ಇಲ್ಲ ಊಟ ಎಲ್ಲ ತಂದ್ಕೊಡಿ ಅವನಿಗೆ.
ಮುಂಡಗೋಡ ಮಳಗಿಯಲ್ಲಿ ಪಿಕ್ನಿಕ್ ತೆರಳಿ ಬರುತ್ತಿದ್ದ ವೇಳೆ ಟ್ರ್ಯಾಕ್ಟರ್ ಪಲ್ಟಿಯಾಯಿತು. ಇದರಲ್ಲಿ 8 ಗಾಯಾಳುಗಳನ್ನ ತಾಲೂಕಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಮಾಹಿತಿ ತಿಳಿದು ಸಚಿವ ಶಿವರಾಮ್ ಹೆಬ್ಬಾರ್ ಗಾಯಾಳುಗಳನ್ನ ಭೇಟಿ ನೀಡಲು ಆಸ್ಪತ್ರೆಗೆ ಬಂದಿದ್ದಾಗ ಈ ವೇಳೆ ವೈದ್ಯರು ಸಿಬ್ಬಂದಿಗಳು ಇರಲಿಲ್ಲ. ಗಾಯಾಳುಗಳನ್ನ ಮನೆಗಳಿಗೆ ಕಳುಹಿಸಿದ್ದೇಕೆ ಎಂದು ಅಸಮಾಧಾನಗೊಂಡ ಸಚಿವರು ವೈದ್ಯರು ಮತ್ತು ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಗಾಯಗೊಂಡ ವಿದ್ಯಾರ್ಥಿಗಳನ್ನ ಒಂದು ರಾತ್ರಿ ಇಂತಹ ದೊಡ್ಡ ಆಸ್ಪತ್ರೆಯಲ್ಲಿ ಇಟ್ಟುಕೊಂಡಿದ್ರೆ ನಿಮಗೆ ಏನು ಆಗುತ್ತಿತ್ತು? ಗಾಯಾಳುಗಳಿಗೆ ಗ್ರಾಮೀಣ ಭಾಗದಲ್ಲಿ ಗುಳಗಿ ಔಷಧಿ ಸಿಗುತ್ತವೆಯೇ ಎಂದು ಪ್ರಶ್ನಿಸಿದ್ರು. ನಂತರ ವೈದ್ಯರು ಮಾತನಾಡಿ, ಆ ಗಾಯಾಳುಗಳಿಗೆ ಸಣ್ಣ ಪುಟ್ಟ ಗಾಯವಾಗಿತ್ತು. ಪ್ರಾಥಮಿಕ ಚಿಕಿತ್ಸೆ ನೀಡಿ 2 ಗಂಟೆಗಳ ಕಾಲ ನಿಗಾ ಇಟ್ಟು ನೋಡಿಕೊಂಡು ನಂತರ ಅವರನ್ನ ಮನೆಗೆ ಕಳುಹಿಸಲಾಗಿದೆ ಎಂದು ಹೇಳುತ್ತಿದ್ದಂತೆ ಈ ವೇಳೆ ಆಕ್ರೋಶಗೊಂಡ ಸಚಿವ ಶಿವರಾಮ್ ಹೆಬ್ಬಾರ್ ಆ ವಿದ್ಯಾರ್ಥಿನಿ ವೀಲ್ ಚೇರ್ ಮೇಲೆ ತೆರಳುತ್ತಿರುವ ಅವಳನ್ನ ಮನೆಗೆ ಕಳುಹಿಸುತ್ತಿದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡ್ರು. ಆ ಗಾಯಾಳುವನ್ನ ಮತ್ತೆ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡು ಒಳ್ಳೆ ಚಿಕಿತ್ಸೆ ನೀಡಿ ಎಂದು ಸೂಚಿಸಿದ್ರು. ಸಚಿವರು ಕಾರವಾರ ಡಿಎಚ್ಒಗೆ ಫೋನ್ ಮಾಡಿ ಮುಂಡಗೋಡ ತಾಲೂಕು ಆಸ್ಪತ್ರೆಯಲ್ಲಿ ಸಂಜೆ ಸಮಯದಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳು ಇರುವುದಿಲ್ಲ, ನೀವು ಬಂದು ಪರಿಶೀಲಿಸಿ ವರದಿ ನೀಡುವಂತೆ ಸೂಚಿಸಿದ್ರು. ಈ ವೇಳೆ ಮುಖಂಡ ಎಲ್ಟಿ ಪಾಟೀಲ್, ನಾಗಭೂಷಣ್ ಹಾವಣಗಿ, ಉಮೇಶ್ ಬಿಜಾಪುರ, ಗುಡ್ಡಪ್ಪ ಕಾತೂರ್ ಸೇರಿದಂತೆ ಮೊದಲಾದವರಿದ್ದರು.
ಹಳ್ಳಿಯಲ್ಲಿ ಏನಿದೆ ಅವರಿಗೆ? ಒಂದು ಡಾಕ್ಟರ್ ಇಟ್ಕೊಂಡು ಏನಾಗಿತ್ತು ನಿಮಗೆ? ಏನಿದೆ ಹಳ್ಳಿ ಒಳಗೆ ಅವ್ರಿಗೆ? ಒಂದು ಟ್ಯಾಬ್ಲೆಟ್ ಇದೆಯಾ ಅವ್ರ ಕಡೆ? ಒಂದು ವೆಹಿಕಲ್ಸ್ ಇದೆಯಾ? ಏನಿದೆ ಅವರಿಗೆ?
ಸರ್, ಮೇಜರ್ ಏನೂ ಇಲ್ಲಾಗಿತ್ತು ಸರ್ ಅವರಿಗೆ. ಮೈನರ್ ಆಪರೇಷನ್ಸ್ಗಳು, ಮೈನರ್ ಅಂದ್ರೆ minor, they were all of them are fine sir. ಸಣ್ಣದು ಕೈಗಳಿಗೆ ಅಷ್ಟೇ, ಇಬ್ಬರಿಗೆ ತಲೆ ಹೊಡೆತ ಬಿದ್ದಿರೋದು ಬಿಟ್ಟು ಯಾರಿಗೂ
ಮತ್ತೆ ಯಾಕೆ ಬಿಟ್ಟು 2 ಮಂದಿ ಹಾಕ್ತಾರೆ? ಆ ಥರ ಹೊಡೆದೋಗಿ ಹಾಕ್ಬಿಟ್ಟು
ಏನೂ ಇಲ್ಲ ಸರ್. ಅದು ಸಣ್ಣ ಲ್ಯಾಸರೇಷನ್ಸ್, ಒಂದೊಂದೇ ಸ್ಟಿಚ್ ಬಿದ್ದಿದೆ ಅವರಿಗೆ. 2 ಅವರ್ಸ್ ಅಬ್ಸರ್ವ್ ಮಾಡಿದ್ದೀವಿ ನಾವು ಅವ್ರಿಗೆ.
ನಿಮ್ಗೆ ಏನಾಗಿತ್ತು ಅಂದ್ರೆ ರಾತ್ರಿ ಇಟ್ಕೊಂಡು ನಿಮ್ಗೆ ಏನಾಗ್ತಿತ್ತು ಅಂತ ರಾತ್ರಿ? What is urgent?
ನಾನು ಅವ್ರನ್ನ ಬಂದು ನೋಡ್ಕೊಂಡು ಹೋಗಿದ್ದೀನಿ sir. They were completely fine. ಅದಕ್ಕೆ ಅಂದೆ ನಾನು ಅವರಿಗೆ ಹೋಗ್ಬೋದು, ತೊಂದರೆ ಇಲ್ಲ ಅಂತ.
ಇರೋಣ ಹುಡುಗಿ ವಾಪಸ್ ಹಾಕಿದ್ದಾರೆ. ಆ ಹುಡುಗಿ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ವೀಲ್ ಚೇರ್ ತಗೊಂಡು ಹೋಗ್ತಾ ಇದೆ, ಅವ್ರಿಗೆ ಮನೆ ಕಳಿಸ್ತಾ ಇಲ್ಲ. ಇಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ಇಷ್ಟು ಬೆಟ್ಟಿದೆ, ನಿಮ್ಗೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ರಾತ್ರಿ ನೋಡ್ಬೋದು. ಹಳ್ಳಿಗೆ ಹೋಗಿ ಏನು ನೋಡ್ತಾ ಅವ್ರಿಗೆ? ಅವ್ರಿಗೆ ವೆಹಿಕಲ್ಸ್ ಇದೆಯಾ? ಏನಿದೆ ಹಳ್ಳಿಯಲ್ಲಿ?
ಮುಂಡಗೋಡ ಮಳಗಿ ಕಾಲೇಜು ವಿದ್ಯಾರ್ಥಿಗಳು ಪಿಕ್ನಿಕ್ಗೆ ಹೋಗಿ ಬರುತ್ತಿರುವಾಗ ಟ್ರ್ಯಾಕ್ಟರ್ ಪಲ್ಟಿಯಾದ ಪರಿಣಾಮ ವಿದ್ಯಾರ್ಥಿಯೊಬ್ಬಳು ಮೃತಪಟ್ಟಿದ್ದು, 3-4 ಮಕ್ಕಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿ ಕಿಮ್ಸ್ಗೆ ಸೇರಿಸಲಾಗಿದೆ. ಮುಂಡಗೋಡ್ ತಾಲೂಕಿನ ಮಳಗಿ ಗ್ರಾಮದ ಕಲ್ಲಹಕ್ಕಲ ಗ್ರಾಮದ ಕಾವ್ಯ ಭರಮಣ್ಣ ಬ್ಯಾಡಗಿ ಮೃತಪಟ್ಟ ವಿದ್ಯಾರ್ಥಿನಿಯಾಗಿದ್ದು, ಟ್ರ್ಯಾಕ್ಟರ್ ಪಲ್ಟಿಯಾದ ಹಿನ್ನೆಲೆಯಲ್ಲಿ ಶಿರಸಿಯ ಟಿಎಸ್ಎಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ವಿದ್ಯಾರ್ಥಿನಿ ಮೃತಪಟ್ಟಿದ್ದಾಳೆ. ಇನ್ನು 3-4 ವಿದ್ಯಾರ್ಥಿಗಳ ಸ್ಥಿತಿ ಚಿಂತಾಜನಕವಾಗಿದ್ದು, ಅವರೆಲ್ಲರಿಗೂ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಚಿವ ಶಿವರಾಂ ಹೆಬ್ಬಾರ್ ಮಾತನಾಡಿ, ವಿದ್ಯಾರ್ಥಿಗಳು ಟ್ರ್ಯಾಕ್ಟರ್ ಮೂಲಕ ಪಿಕ್ನಿಕ್ಗೆ ಹೋಗುವಷ್ಟರ ಮಟ್ಟಿಗೆ ಶಿಕ್ಷಕರ ಮನಸ್ಥಿತಿ, ಮಕ್ಕಳಿಗೆ ತಿಳುವಳಿಕೆ ಕೊರತೆ ಇರಬಹುದು. ಶಿಕ್ಷಕರು ಟ್ರ್ಯಾಕ್ಟರ್ ಮೇಲೆ ಪ್ರವಾಸ ಮಾಡುವುದನ್ನ ತಡೆಗಟ್ಟಬೇಕೇ ಹೊರತು ಅವರೇ ಕರೆದುಕೊಂಡು ಹೋಗುವುದು ಒಳ್ಳೆಯ ಸಂಗತಿಯಲ್ಲ. 30ರಿಂದ 40 ಮಕ್ಕಳನ್ನ ಒಂದೇ ಟ್ರ್ಯಾಕ್ಟರ್ ಮೂಲಕ ಕರೆದೊಯ್ಯುವುದು ಶಿಕ್ಷಕರ ಬೇಜವಾಬ್ದಾರಿ. ಮೃತಪಟ್ಟ ವಿದ್ಯಾರ್ಥಿಗಳ ಕುಟುಂಬಕ್ಕೆ ನಾವು ಏನು ಉತ್ತರ ಕೊಡಬೇಕು? ಈ ಪ್ರಕರಣದ ಬಗ್ಗೆ ಕುಲಂಕುಷವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತದೆ. ಮೃತ ವಿದ್ಯಾರ್ಥಿನಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅವರ ಮನೆಗೆ ಭೇಟಿ ನೀಡುತ್ತೇನೆ. ಮಗುವನ್ನ ತಂದುಕೊಡಲು ನಮ್ಮಿಂದ ಸಾಧ್ಯವಿಲ್ಲ. ಆದರೂ ಅವರ ತಂದೆ ತಾಯಿಗೆ ಸಾಂತ್ವನ ಹೇಳಬೇಕಾದದ್ದು ನಮ್ಮ ಕರ್ತವ್ಯ. ಇದರಲ್ಲಿ ತಪ್ಪು ಯಾರೋ ಮಾಡಿದ್ರೂ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಎಂದರು.
ನಾವು ಯಾವ ನಿರೀಕ್ಷೆ ಮಾಡಿರ್ತಕ್ಕಂಥ ದುರಂತ ಅಲ್ಲ. ಅಮಾಯಕ ಮಕ್ಕಳು ಟ್ರ್ಯಾಕ್ಟರ್ನಲ್ಲಿ ಹೋಗುವಷ್ಟು ಮಟ್ಟಿಗಿನ ಶಿಕ್ಷಕರ ಮನಸ್ಥಿತಿ, ಮಕ್ಕಳಿಗೆ ತಿಳುವಳಿಕೆ ಕೊರತೆ ಇರಬಹುದು. ಆದರೆ ಶಿಕ್ಷಕರಾದವರು ಇಂಥ ಸ್ಥಿತಿಯನ್ನು ಮಕ್ಕಳಿಗೆ ಟ್ರ್ಯಾಕ್ಟರ್ನಲ್ಲಿ ಪ್ರವಾಸ ಮಾಡತಕ್ಕಂಥದ್ದನ್ನ ತಡೆಗಟ್ಟಬೇಕೇ ಹೊರತು ಅವನ ಶಿಕ್ಷಕ ತಗೊಂಡು ಹೋಗ್ತಕ್ಕಂಥದ್ದು ಒಳ್ಳೆ ಸಂಗತಿ ಅಲ್ಲ. ಈಗ ತಾನೇ ಫೋನ್ ಬಂತು, ಒಂದು ಮಗು ಡೆತ್ ಆಗಿದ್ದಾಳೆ ಅಂತ. ಇನ್ನೂ 2-3 ಮಕ್ಕಳು ತುಂಬಾ ಸೀರಿಯಸ್ ಇದ್ದಾರೆ. 30-40 ಮಕ್ಕಳನ್ನ ಒಂದು ಟ್ರ್ಯಾಕ್ಟರ್ನಲ್ಲಿ ಹಾಕೊಂಡು ಜವಾಬ್ದಾರಿ ಜನ ಪ್ರವಾಸಕ್ಕೆ ಹೋಗ್ತಾರೆ ಅಂತಂದ್ರೆ ಜವಾಬ್ದಾರಿ ಅಂತ ಹೇಳ್ಬೇಕು, ಬೇಜವಾಬ್ದಾರಿ ಅಂತ ಹೇಳ್ಬೇಕು. ಆ ಕುಟುಂಬಕ್ಕೆ ನಾವೇನ್ ಸಾಂತ್ವನ ಹೇಳೋದಕ್ಕೆ ಸಾಧ್ಯ ಆಗತ್ತೆ? ಇದರ ಬಗ್ಗೆ ಕೂಲಂಕುಷ ಅಂತ ವಿಚಾರಣೆ ಆಗಲೇಬೇಕಾಗತ್ತೆ, ಮಾಡೇ ಮಾಡಿಸ್ತೀವಿ. ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ತೀನಿ ಮತ್ತು ಕುಟುಂಬಕ್ಕೆ ಭೇಟಿನೂ ಕೊಡ್ತೀನಿ. ಸಾಂತ್ವನ ಎಲ್ಲ ಹೇಳ್ಬೋದು, ಅದು ನಮ್ಗೆ ಯಾವ ಕಡೆ ಮಗುವೆ ತಂದು ಕೊಡೋದಕ್ಕಾಗೋದಿಲ್ಲ. ಇವ್ರ ತಪ್ಪಿನಿಂದ ಮಗುವ ಜೀವನ ಕಳ್ಕೊಂಡಾಗ ಮಗುವನ್ನು ತಂದು ಕೊಡೋದಕ್ಕೆ ನಮ್ಮ ಕಡೆ ಆಗ್ತಾ ಇಲ್ಲ. ಈ ದುರಂತ ನಿಜಕ್ಕೂ ಕೂಡ ಬಹಳ ಖೇದನೀಯ ದುರಂತ ಇದೆ. ಇದಕ್ಕೆ ತನಿಖೆ ಒಳಪಡಿಸಿ ಯಾರು ತಪ್ಪಿಸ್ತತ್ತಿದ್ದ ಯಾರೇ ಇರಲಿ ಅವನಿಗೆ ಶಿಕ್ಷೆ ಆಗಲೇಬೇಕು. ಇದು ಇಂಥ ಒಂದು ಕೆಲಸಕ್ಕೆ ಒಂದು ಪಾಠನೂ ಆಗಬೇಕು.
ಅಪಘಾತದಲ್ಲಿ ಗಾಯಗೊಂಡಿದ್ದ ವ್ಯಕ್ತಿಯೊಬ್ಬರನ್ನ ಭೇಟಿಯಾಗಲು ಜಿಲ್ಲಾಸ್ಪತ್ರೆಗೆ ಬಂದಿದ್ದ ಮಾಜಿ ಶಾಸಕ ಸತೀಶ್ ಸೈಲ್ ಜಿಲ್ಲಾಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಸೌಲಭ್ಯ ಬಂದಾಗಿರುವುದು, ಐಸಿಯುನಲ್ಲಿ ಎಸಿ ಹಾಳಾಗಿರುವುದು, ಡಯಾಲಿಸಿಸ್ ಕೇಂದ್ರಗಳಲ್ಲಿ ಸೌಲಭ್ಯದ ಕೊರತೆ ಮತ್ತು ವೈದ್ಯರ ವರ್ತನೆಯನ್ನ ಖಂಡಿಸಿ ಜಿಲ್ಲಾಸ್ಪತ್ರೆಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರಲ್ಲದೆ ಕೆಲ ವೈದ್ಯರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಸತೀಶ್ ಸೈಲ್ ಜಿಲ್ಲಾಸ್ಪತ್ರೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಕೆಲ ಪರಿಚಿತ ರೋಗಿಗಳು ಆಗಮಿಸಿ ಸಿಟಿ ಸ್ಕ್ಯಾನ್ ಬಂದಾಗಿರುವ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ಡಯಾಲಿಸಿಸ್ ಮಾಡಿಸಿಕೊಳ್ಳಲು ಕಾಯಬೇಕಾಗುತ್ತಿದೆ ಎಂದು ಮತ್ತೋರ್ವರು ಗಮನಕ್ಕೆ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿಟಿ ಸ್ಕ್ಯಾನ್ ಬಳಿ ಇದ್ದ ಸತೀಶ್ ಸೈಲ್ ಸಂಬಂಧಿಸಿದ ವೈದ್ಯರನ್ನ ಕರೆದ್ರೂ ಅವರು ಬಂದಿರಲಿಲ್ಲ.
ಇದರಿಂದ ಅಸಮಾಧಾನಗೊಂಡು ವೈದ್ಯರಿದ್ದ ಕೊಠಡಿಗೆ ತೆರಳಿ ಸೈಲ್ ವಿಚಾರಿಸಿದ ಸಂದರ್ಭದಲ್ಲಿ ಸಿಟಿ ಸ್ಕ್ಯಾನ್ ಬಂದಿರುವ ಕಾರಣಕ್ಕೆ ಸಿಟಿ ಸ್ಕ್ಯಾನ್ ಅಗತ್ಯವಿರುವವರಿಗೆ ಅಲ್ಟ್ರಾಸೌಂಡ್ ಪರೀಕ್ಷೆ ನಡೆಸುತ್ತೇವೆ ಎಂದು ವೈದ್ಯರೊಬ್ಬರು ತಿಳಿಸಿದ್ದಾರೆ. ಈ ಬಗ್ಗೆ ಸೈಲ್ ಅಸಮಾಧಾನ ವ್ಯಕ್ತಪಡಿಸಿ ಅಲ್ಟ್ರಾಸೌಂಡ್ ಇದ್ದರೆ ಸಿಟಿ ಸ್ಕ್ಯಾನ್ ಬೇಡವೇ ಎಂದು ಮರು ಪ್ರಶ್ನಿಸಿದ್ರು. 5 ವೈದ್ಯರು ಇದ್ರೂ ಒಬ್ಬರೂ ಬಂದು ಸಮಸ್ಯೆ ಆಲಿಸಲಿಲ್ಲ, ರೋಗಿಗಳಿಗೆ ಹೇಗೆ ಸ್ಪಂದಿಸುತ್ತೀರಿ ಎಂದು ಪ್ರಶ್ನಿಸಿದ್ರು. ವೈದ್ಯರ ಹೇಳಿಕೆ ಬಗ್ಗೆ ಆರ್ಎಂಒ ಡಾಕ್ಟರ್ ವೆಂಕಟೇಶ್ ಅವರ ಗಮನಕ್ಕೂ ತಂದ್ರು. ಆಗ ಆರ್ಎಂಒ ಅವರು ವೈದ್ಯರು ಈ ರೀತಿ ಹೇಳಿದ್ದು ತಪ್ಪು ಎಂದು ಒಪ್ಪಿಕೊಂಡ್ರು. ಸಿಟಿ ಸ್ಕ್ಯಾನ್ ಹಾಳಾಗಿರುವ ಬಗ್ಗೆ ಸಾರ್ವಜನಿಕರಿಗೆ ಸೂಕ್ತ ರೀತಿಯಲ್ಲಿ ಮಾಹಿತಿ ನೀಡಿ ಎಂದು ಸೈಲ್ ಸೂಚಿಸಿದ ನಂತರ ಈ ಬಗ್ಗೆ ಕಂಪ್ಯೂಟರ್ನಲ್ಲಿ ಪ್ರಿಂಟ್ ತೆಗೆದು ಸಿಟಿ ಸ್ಕ್ಯಾನ್ ದ್ವಾರದಲ್ಲಿ ಅಂಟಿಸಲಾಯಿತು. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿದ ಮಾಜಿ ಶಾಸಕ ಸತೀಶ್ ಸೈಲ್, ಇಲ್ಲಿ ಸಿಟಿ ಸ್ಕ್ಯಾನ್ ಜನವರಿ 3ರಿಂದ ಬಂದಿದೆ. ಸಿಟಿ ಸ್ಕ್ಯಾನ್ನ ಬಿಡಿ ಭಾಗ ಹಾಳಾಗಿದ್ದು ಈ ಬಿಡಿ ಭಾಗ ಸಿಂಗಾಪುರದಿಂದ ಬರಬೇಕಾಗಿದೆ. ಜನವರಿ 8ರಿಂದ ಈ ಸೇವೆ ಆರಂಭಿಸಲಾಗುವುದು ಎಂದು ಆಸ್ಪತ್ರೆ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಅರ್ಜೆಂಟ್ ಇದ್ದವರಿಗೆ ಮಾಡುತ್ತೇವೆ, ಅಗತ್ಯವಿದ್ದವರಿಗೆ ಅಲ್ಟ್ರಾಸೌಂಡ್ ಪರೀಕ್ಷೆ ನಡೆಸುತ್ತೇವೆ ಎಂದು ತಿಳಿಸಿದ್ದಾರೆ. ಈ ರೀತಿ ಸಿಟಿ ಸ್ಕ್ಯಾನ್ ಅಗತ್ಯವಿರುವ ಜನರಿಗೆ ಅಲ್ಟ್ರಾಸೌಂಡ್ ಪರೀಕ್ಷೆ ನಡೆಸಿದ್ರೆ ಸಾಕೆ ಎಂದು ಆರ್ಎಂಒ ಡಾಕ್ಟರ್ ವೆಂಕಟೇಶ್ಗೆ ಪ್ರಶ್ನಿಸಿದ್ದೇನೆ. ಅದಕ್ಕೆ ಈ ರೀತಿ ಹೇಳಿಕೆ ನೀಡಿದ್ದು ತಪ್ಪು ಎಂದು ಆರ್ಎಂಒ ಒಪ್ಪಿಕೊಂಡಿದ್ದಾರೆ. ಡಯಾಲಿಸಿಸ್ ಸೆಂಟರ್ನಲ್ಲಿ 11 ಡಯಾಲಿಸಿಸ್ ಯಂತ್ರಗಳಲ್ಲಿ 3 ಯಂತ್ರ ಹಾಳಾಗಿದೆ. ಇನ್ನು 5 ಡಯಾಲಿಸಿಸ್ ಯಂತ್ರಗಳು ಬೇಕಾಗಿದ್ದು ಕಳೆದ 2 ವರ್ಷಗಳಿಂದ ಈ ಯಂತ್ರಗಳಿಗೆ ಬೇಡಿಕೆ ಸಲ್ಲಿಸಿ ಪ್ರಯತ್ನಿಸಲಾಗುತ್ತಿದೆ ಎಂದು ಡಯಾಲಿಸಿಸ್ ನೋಡಿಕೊಳ್ಳುತ್ತಿರುವ ವೈದ್ಯರು ತಿಳಿಸಿದ್ದಾರೆ ಎಂದು ಸೈಲ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಪಿ ನಾಯಕ್ ಮತ್ತು ಇತರರು ಇದ್ದರು.
ಇವತ್ತು ನಾವು ಮೆಡಿಕಲ್ ಕಾಲೇಜ್ ಅಂದರೆ ಸಿವಿಲ್ ಹಾಸ್ಪಿಟ್ಲಿಗೆ ಒಂದು ಪೇಷಂಟ್ ಸಲುವಾಗಿ ವಿಸಿಟ್ ಮಾಡಿದ್ವಿ. ಆ ಒಂದು ಸಣ್ಣ ಸ್ಕೂಲ್ ಮೋಟರ್ ಸೈಕಲ್ ಆಕ್ಸಿಡೆಂಟ್ ಆಗಿತ್ತು ಸ್ಕೂಲ್ ಪಕ್ಕದಲ್ಲಿ ಅಂತ ಇಲ್ಲಿ ಬಂದಿದ್ದಾಗ ಕೆಲವರು ನನಗೆ ಜನ ಮೀಟಾಗಿ ಹೇಳಿದರು, ಇಲ್ಲಿಯ ಸಿಟಿ ಸ್ಕ್ಯಾನ್ 3ನೇ ತಾರೀಕಿನಿಂದ ಬಂದಿದೆ ಮತ್ತು ಆ ಸಿಟಿ ಸ್ಕ್ಯಾನ್ ಪಾರ್ಟ್ ಏನಿದೆಯಲ್ಲ ಅದು ಸಿಂಗಾಪುರದಿಂದ ಬರಬೇಕು. ಈ ಮೊದಲು ಒಂದ್ಸಲ ಆ ಪಾರ್ಟ್ ಕೈ ಕೊಟ್ಟಿತ್ತು. ಆವಾಗ ಯಾವ ಟೈಮ್ ಇತ್ತು, ಕೊರೋನಾ ಟೈಮ್ ಇತ್ತು. ಮತ್ತು ಇಂಥ ಒಂದು ಟೈಮ್ನಲ್ಲಿ ಇವರು ಏನು ಮಾಡಬೇಕು, ಒಂದು ಸ್ಪೇರನ್ನಾದರೂ ಇಡಬೇಕಿತ್ತು. ಇವತ್ತು 3ನೇ ತಾರೀಕಿನಿಂದ ನಾಳೆ ಅಥವಾ ನಾಡ್ದು 8ನೇ ತಾರೀಕಿಗೆ ಇದು ರೆಡಿ ಆಗ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ದಿವಸಕ್ಕೆ ನಾವು ರೆಕಾರ್ಡ್ಸ್ ಹೇಳಿದಾಗ ಅವರು ಹೇಳಿದ್ದಾರೆ, ಆಫೀಸರ್ಸ್ ಹೇಳಿದ್ದಾರೆ, 40ರಿಂದ 50 ಆಗ್ತಿತ್ತು ಅಂತ ಹೇಳ್ಕೊಂಡು. ಇವತ್ತು ಅವರು ಹೇಳ್ತಾರೆ, ತಾವು ಕೆಲವರಿಗೆ ಅರ್ಜೆಂಟ್ ಇದ್ರೆ ಮಾಡ್ತೇವೆ ಮತ್ತು ಅದು ಶ್ರೀದೇವಿಯಲ್ಲಿ ಕಳಿಸ್ಕೊಡ್ತೇವೆ. ನಾನು ಕೇಳಿದ ಮಟ್ಟಿಗೆ ಇವರು ಅದನ್ನ ಡಾಕ್ಟರ್ ಹತ್ರ ಕೇಳಿದಾಗ, ನಾವು ಈಗ ಸಿಟಿ ಸ್ಕ್ಯಾನ್ ಅಂಡರ್ ರಿಪೇರ್ ಇದ್ದಕ್ಕೆ ನಾವು ಏನು ಮಾಡ್ತಾ ಇದ್ದೇವೆ, ತಾವು ಅಲ್ಟ್ರಾಸೌಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಇದು ಮಾಡ್ತೇವೆ ಅಂತ ಹೇಳ್ಕೊಂಡು, ಇದು ತಕ್ಕ ಕರೆಕ್ಟ್ ಸ್ಟೇಟ್ಮೆಂಟ್ ಅಲ್ಲ ಅಂತ ಹೇಳಿದಾಗ RM ಅವರಿಗೆ ಇದ್ರ ಬಗ್ಗೆ ನಾನು ಕೇಳಿದೆ, ಅಲ್ಟ್ರಾಸೌಂಡ್ ಇದೆ ಮತ್ತೆ ಇದಕ್ಕೆ ಕರೆಕ್ಟಾ ಅಂತ ಹೇಳ್ಕೊಂಡು. ಅವಾಗ ಅವರು ಹೇಳಿದ್ರು, ಇಲ್ಲ ಅದು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿದೆ ಅಂತ. ಅದಕ್ಕೆ ನಾನು ಸುಮ್ಮನಾದೆ. ಯಾಕೆ?
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, Wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.